ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತು ನಿಮ್ಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಯಾರ್ಯಾರು ಯು ಎ ಇಗೆ ಬರಬೇಕಂತ ಇದ್ದೀರಾ ಅವರಿಗೆ ಯಾವ ತರಹದ ಡಾಕ್ಯುಮೆಂಟ್ಸ್ ಫಸ್ಟ್ ಆಫ್ ಆಲ್ ನಮ್ಮ ಹತ್ರ ಇರಬೇಕು, ಆಮೇಲೆ ಯಾವ ರೀತಿ ನಾವು ಜಾಬ್ ಸರ್ಚ್ ಮಾಡಬೇಕು, ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಮ್ಮ ಹತ್ರ ಪಾಸ್ಪೋರ್ಟ್ ಅಂತ ಬೇಕು. ಪಾಸ್ಪೋರ್ಟ್ ಅಂಥೇಳಿ ನಮ್ಮಲ್ಲಿ ಯಾವ ರೀತಿ ಆಧಾರ್ ಕಾರ್ಡ್ ಇದೆ, ಯಾವ ರೀತಿ ವೋಟರ್ I D card ಇದೆ, ಅದೇ ಥರದಾದಂಥ ನಮ್ಮ ದೇಶದಿಂದ ಇನ್ನೊಂದು ದೇಶಕ್ಕೆ ನಾವು ಹೋಗಬೇಕಾಗಿತ್ತಂದರೆ ಅದನ್ನು ಒಂದು ಪ್ರೂಫ್ ಆಗಿ ನಮಗೆ ಭಾರತೀಯರಂಥೇಳಿ ಅದೊಂದು ಪ್ರೂಫ್ ಇರುತ್ತೆ. ಆ ಪ್ರೂಫ್ ತಗೊಂಡು ನಾವು ಬೇರೆ ದೇಶಕ್ಕೆ ನಾವು ಪ್ರವಾಸ ಪ್ರವಾಸ ಮಾಡ್ಬೋದು, ಜಾಬ್ ಸರ್ಚ್ ಮಾಡ್ಬೋದು, ಸ್ಟಡಿ ಮಾಡ್ಬೋದು, ಥರ ಬಿಸ್ನೆಸ್ ಮಾಡ್ಬೋದು. ಅಂದರೆ ನಮಗೆ ಭಾರತ ಸರ್ಕಾರ ಪಾಸ್ಪೋರ್ಟ್ ಅನ್ನೋದು ಪ್ರೊವೈಡ್ ಮಾಡುತ್ತೆ. ಅದು ಎದಕ್ಕೆ ಅಂತಂತಂದರೆ, ನಾವು ನಮ್ಮ ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಬೇಕಾಗಿತ್ತಂತಂದರೆ ಪ್ರವಾಸಕ್ಕಾದರೂ ಹೋಗಿ, ಸ್ಟಡಿಗಾದರೂ ಹೋಗಿ, ವರ್ಕ್ ಪರ್ಪೋಸ್ ಆದರೂ ಹೋಗಿ. ಓಕೆ, ಫಸ್ಟ್ ಆಫ್ ಆಲ್ ನಮ್ಮ ಹತ್ರ ಪಾಸ್ಪೋರ್ಟ್ ಇರಬೇಕು. ಯಾರ್ಯಾರು ಬರಬೇಕಂತ ಇದ್ದೀರಾ, ಯಾರ್ಯಾರ ಫ್ಯೂಚರ್ ಇದೆ, ವಿದೇಶದಲ್ಲಿ ನಾವು ಸ್ಟಡಿ ಮಾಡಬೇಕು ಅಥವಾ ಕೆಲಸ ಮಾಡಬೇಕು ಅಥವಾ ಉದ್ಯೋಗ ಬಿಸ್ನೆಸ್ ಮಾಡಬೇಕಂತ ಇದ್ದೀರಂದರೆ ಅವರಿಗೆ ಈ ಥರದ ಮೊದಲನೇದು ಇಂಪಾರ್ಟೆಂಟು ಪಾಸ್ಪೋರ್ಟ್ ಬೇಕು. ಪಾಸ್ಪೋರ್ಟ್ ನಮಗೆ ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಅಂತ ಅಂತಂತ ಹೇಳಿದರೆ, ನಮ್ಮ ಭಾರತ ಸರ್ಕಾರ ಡಿಜಿಟಲ್ ಮಾಡಿದೆ ಇವಾಗ. ಮೊದಲು ಮೆನ್ವಲ್ ಇತ್ತು, ಇವಾಗ ಡಿಜಿಟಲ್ ಆಗಿದೆ. ಡಿಜಿಟಲ್ ಅಂತಂದರೆ ಹೇಗಂತಂದರೆ, ನಿಮ್ಮ ಮೊಬೈಲ್ನಲ್ಲಿ, ನಿಮ್ಮ ಟ್ಯಾಬ್ನಲ್ಲಿ, ನಿಮ್ಮ ಲ್ಯಾಪ್ಟಾಪ್ನಲ್ಲಿ ಕೂಡ ನೀವು ಅಪ್ಲೈ ಮಾಡ್ಬೋದು. ಸೇವಾ ಕೇಂದ್ರ ಅಂಥೇಳಿ ನಮ್ಮ ಹತ್ರ ಸೇವಾ ಕೇಂದ್ರ ಅಂತ ಹೇಳಿದೆ ಇಂಡಿಯಾದಲ್ಲಿ. ಅಥವಾ ನೀವು ಯಾವುದೋ ಒಂದು ಬ್ರೌಸರ್ ಸೆಂಟರ್ಗೆ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಪಾಸ್ಪೋರ್ಟ್ ಅಪ್ಲಿಕೇಶನ್ ಫುಲ್ಫಿಲ್ ಮಾಡಬೇಕು. ಮಾಡಿದ ತಕ್ಷಣ ನಿಮಗೆ ಸಂಬಂಧಪಟ್ಟ ವೆರಿಫಿಕೇಷನ್ಸ್ ಇರುತ್ತೆ, ಗ್ಯಾರಂಟರ್ಸ್ ಇರ್ತಾರೆ, ಸಂಬಂಧಪಟ್ಟ ಸ್ಟೆಪ್ ಬೈ ಸ್ಟೆಪ್ ಡಾಕ್ಯುಮೆಂಟ್ಸ್ ಹೋಗ್ತಾ ಇರುತ್ತೆ. ಅದೆಲ್ಲವನ್ನು ಕ್ಲಿಯರ್ ಆಗಿದ್ದಾಗ ನಿಮಗೆ ಸಿಗುತ್ತೆ ಪಾಸ್ಪೋರ್ಟ್. ಪಾಸ್ಪೋರ್ಟ್ ಬಂದಿದ್ದ ಮೇಲೆ ನೀವು ವಿದೇಶಕ್ಕೆ ಬರುವ ಯೋಚನೆ ಮಾಡಬೇಕು. ಯಾವ ರೀತಿ ಜಾಬ್ ಸರ್ಚ್ ಮಾಡಬೇಕು, ನೀವು ಯಾವ ಕೆಟಗರಿ ಜಾಬ್ ಬೇಕಾಗಿದೆ, ಎಷ್ಟು ಸಂಬಳ ಬೇಕಾಗಿದೆ, ಯಾವ ದೇಶಕ್ಕೆ ಹೋಗ್ಬೇಕಂತ ಇದ್ದೀರಾ, ಯುರೋಪ್ ಕಂಟ್ರಿಗೆ ಹೋಗ್ಬೇಕಂತ ಇದ್ದೀರಾ, ಅರಬ್ ಕಂಟ್ರಿಗೆ ಹೋಗ್ಬೇಕಂತ ಇದ್ದೀರಾ, ನಂಬರ್ ಆಫ್ ಕಂಟ್ರೀಸ್ ಇದೆ ಇಲ್ಲಿ, ಡಿವಿ ಡಿವಿಷನ್ ಇದೆ ಇಲ್ಲಿ. ನಮಗೆ ರಿಲೇಟೆಡ್ ಜಾಸ್ತಿ ನಾವು ನಮ್ಮ ಸೈಡಿಂದ ಏನು ಇರ್ತಾರಲ್ಲ ಜನ, ಯು ಎ ಇಗೆ ಜಾಸ್ತಿ ಬರ್ತಾರೆ. ಅಂದರೆ ಅರಬ್ ಕಂಟ್ರಿಗೆ ಯು ಎ ಇ ಆಗ್ಬೋದು, ಕತರ್ ಆಗ್ಬೋದು, ಒಮನ್ ಆಗ್ಬೋದು, ಮಸ್ಕ್, ಹೀಗೆ ಹಲವಾರು ಅರಬಿಕ್ ಕಂಟ್ರಿಗಳು ಅದಾವೆ.
ಅದರಲ್ಲಿ ನಾವು ಯಾವುದೇ ಒಂದು ದೇಶಕ್ಕೆ ಬರಬೇಕಾಗಿತ್ತಂದರೆ first of all passport ready ಮಾಡ್ಕೊಂಡಿರಬೇಕು. ಆಮೇಲೆ ನಮಗೆ ಬೇಕಾಗಿರ್ತಕ್ಕಂಥ ಜಾಬ್ ಇದೆಯಲ್ಲ, ಅದನ್ನು ಸರ್ಚ್ ಮಾಡಬೇಕು. ಅದು ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಅದೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಯಾರಿಗೂ ಕೂಡ ಅಷ್ಟೇನು ಇನ್ಫಾರ್ಮೇಷನ್ ಇರಲ್ಲ, ನನಗೂ ಕೂಡ ಮೊದಲಿರಲಿಲ್ಲ. ನಾನು ತಿಳ್ಕೊಂಡು ನಮ್ಮ ಗೆಳೆಯರ ಜೊತೆ ಅವರ ಎಕ್ಸ್ಪೀರಿಯನ್ಸ್ ಹಂಚ್ಕೊಂಡಾಗ ನನಗೂ ಗೊತ್ತಾಗಿದ್ದು. ಇಲ್ಲಿ ನಾನು ಬರಬೇಕಾಗಿತ್ತಂದರೆ ನಾನು ಪಾಸ್ಪೋರ್ಟ್ ಎರಡು ಸಾವಿರ ಹದಿನಾಲ್ಕರಲ್ಲೇ ಓಪನ್ ಮಾಡಿದ್ದು. ನನಗೂ ಹೀಗೆ ಒಬ್ಬರು ಮೋಟಿವ್ ಮಾಡಿದ್ರು, ನೀನು ಬಲ್ಲಿ ಕೂಡ ಒಂದು ರೀತಿ ನಾಲೆಜ್ ಇದೆ, ನೀವು ಇಷ್ಟೇ ಸಂಬಳದಲ್ಲಿ ಇಲ್ಲಿದ್ದರೆ ನಿಮಗೆ ಒಂದು ಒಂಥರ ನೀವು ವಿದೇಶಕ್ಕೆ ಹೋಗಿ ದುಡ್ಡು ಮಾಡಿ ಇಲ್ಲಿ ಬಂದು ಕೆಲಸ ಮಾಡ್ಕೋಬೋದು, ಲೈಫ್ ಸೆಟಲ್ ಆಗುತ್ತೆ ಅಂತ ಹೇಳಿದಾಗ ನಾನು ಕೂಡ ಅವಾಗೆ ಅಪ್ಲೈ ಮಾಡಿದ್ದು. ಆವಾಗ ಮೆನ್ವಲ್ ಇತ್ತು, ನನಗೆ ಭಾಳ ಕಷ್ಟನೂ ಬಂದಿತ್ತು ಅದರಲ್ಲಿ. ಆವಾಗ ನಾನು ಅವರ ಒಂದು ಮಾರ್ಗದರ್ಶನದಲ್ಲಿ ಪಾಸ್ಪೋರ್ಟ್ ಅಂದರೆ ಗೊತ್ತಿದ್ದಿಲ್ಲ, ಸತ್ಯವಾದ ಮಾತು, ಪಾಸ್ಪೋರ್ಟ್ ಅಂದರೆ ಗೊತ್ತಿಲ್ಲ ನನಗೆ. ಆವಾಗ ಅವ್ರದ್ದೇ ಆದಂಥ ಪಾಸ್ಪೋರ್ಟ್ ಫಿಸಿಕಲಿ ಆಗಿ ತಂದು, ವೀಸಾ ಅಂದರೆ ಹೇಗಿರುತ್ತೆ, ಯಾವ ಯಾವ ದೇಶದ ವೀಸಾ ಹೇಗೆ, ಎಂಟ್ರಿ ಹೇಗಿರುತ್ತೆ, ಎಕ್ಸಿಟ್ ಹೇಗಿರುತ್ತೆ, ಎಲ್ಲನೇ ಅವ್ರು ತಂದು ತೋರಿಸ್ಕೊಟ್ರು. ಅವಾಗ ನನಗೆ ಗೊತ್ತಾಯಿತು, ಇದು ಪಾಸ್ಪೋರ್ಟ್ ಇದೆ, ಇದು ವೀಸಾ ಇದೆ, ನಾವು ಇಷ್ಟು ವರ್ಷ ಇಲ್ಲಿ ಕೆಲಸ ಮಾಡಿದ್ದಾಗ ಎಂಟ್ರಿ ಆಗಿರುತ್ತೆ, ಎಕ್ಸಿಟ್ ಆದಾಗ ಈ ರೀತಿ ಇರುತ್ತೆ ಅಂತೆ. ಆವಾಗ ಹಾಗಿತ್ತು. ಇವಾಗ ಅರಬ್ ಕಂಟ್ರಿಯಲ್ಲಿ ಹೇಗಿದೆ ಅಂತಂದರೆ ಎಲ್ಲ ಡಿಜಿಟಲೈಸ್ ಇದೆ. ನಿಮ್ಮ ಕಣ್ಣುಗಳನ್ನು ಸ್ಕ್ಯಾನ್ ಮಾಡ್ತಾರೆ, ಕೈಗಳನ್ನು ಸ್ಕ್ಯಾನ್ ಮಾಡ್ತಾರೆ, ಯಾವುದೇ ರೀತಿಯಾದಂಥ ನಿಮಗೆ ಪಾಸ್ಪೋರ್ಟು <clears throat> stump ಮಾಡೋ ಅವಶ್ಯಕತೆ ಎಲ್ಲ ಎಲ್ಲ ಡಿಜಿಟಲ್ ಆಗಿಬಿಟ್ಟಿದೆ. ಅವಾಗ ಅವ್ರು ಹೇಳಿದಾಗ <clears throat> ನಾನು ಅದನ್ನು ಒಂದು ನಾನು ಕೂಡ ಯಾಕೆ ಮಾಡಬಾರ್ದು ಅಂಥೇಳಿ ತಲೆಯಲ್ಲೇ ಇಟ್ಕೊಂಡೆ. ನಾನು ತಲೆಯಲ್ಲಿ ಇಟ್ಕೊಂಡು ಅದಕ್ಕೆ ಅವಾಗ ಮೆನ್ಯುವಲ್ ಇತ್ತು. ಅವಾಗ ಬೇಕಾದಂಥ ಡಾಕ್ಯುಮೆಂಟ್ಸ್, ಕೋರ್ಟಿಗೆ ಹೋಗೋದು, ಡೇಟ್ ಆಫ್ ಬರ್ತು, ಜನ್ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟು, ಸಾವಿರಾರು ಡಾಕ್ಯುಮೆಂಟ್ಸ್ಗಳು ಬೇಕಾವಾಗ. ಅದೆಲ್ಲ ಕೂಡಿಟ್ಟು ಅಪ್ಲೈ ಮಾಡಿದೆ. ಅಪ್ಲೈ ಮಾಡಿದಾಗ ನನ್ನ ಒಂದು ನೇಮ್ ಇದೆಯಲ್ಲ, ಅದರಲ್ಲಿ ಇಶ್ಯೂ ಆಯಿತು. ಆಧಾರ್ ಕಾರ್ಡ್ನಲ್ಲಿ ಒಂದಿದೆ, ನಾ I D ಕಾರ್ಡ್ನಲ್ಲಿದೆ, ನನ್ನ ಡಾಕ್ಯುಮೆಂಟ್ಸ್ನಲ್ಲಿ ಒಂಥರ, ಡಾಕ್ಯುಮೆಂಟ್ಸ್ನಲ್ಲಿ ಕೂಡ ಒಂಥರದ ನೇಮ್ ಇದೆ. ಅದಕ್ಕೆ ಏನಾಯಿತು, ಅಪ್ಲೈ ಮಾಡಿದಾಗ ರಿಜೆಕ್ಷನ್ ಬಂತು. ಅದಕ್ಕೋಸ್ಕರ ನಾನು ಹೋಗಬೇಕಿತ್ತು ಬೆಂಗಳೂರಿಗೆ. ಬೆಂಗಳೂರು ಕೋರ್ಮಂಗಲ್ ಟೂ ಅಲ್ಲಿ ನಮ್ಮದು ಆಫೀಸ್ ಇದೆ, ಯಾವುದು ಪಾಸ್ಪೋರ್ಟ್. ಅಲ್ಲಿ ಹೋದಾಗ ಒಂದು ಸಾರಿ, ಎರಡು ಸಾರಿ, ಮೂರನೇ ಸಾರಿ ಹೋದಾಗ ನನ್ನ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಯಿತು. ಕ್ಲಿಯರ್ ಆದ ತಕ್ಷಣ ನನ್ನ ಪಾಸ್ಪೋರ್ಟ್ ಬಂತು.
ಪಾಸ್ಪೋರ್ಟ್ ಬಂದಿದ ಮೇಲೆ ಮತ್ತೆ ನನ್ನ ತಲೆಯಲ್ಲಿ ಏನು ಬಂತಂತಂದರೆ, ಮುಂದಿನ ದಿನದಲ್ಲಿ ನಾವು ಕೆಲಸನೇ ಮಾಡಬೇಕಾಗುತ್ತೆ, ವಿದ್ಯಾಭ್ಯಾಸ ಮಾಡೋಕ್ಕೆ ಸಾಧ್ಯ ಆಗಲ್ಲ, ಅದಕ್ಕೆ ವಿದ್ಯಾಭ್ಯಾಸ ಮುಗಿಸ್ಕೊಳ್ಳೋಣ, ಒಳ್ಳೆಯ ಒಂದು ಎಜುಕೇಷನ್ ತಗೊಳ್ಳೋಣ, ತಗೊಂಡ ತಕ್ಷಣ ನಾವು ಮುಂದಿನ ಒಂದು ಹೇಗಾದರೂ ಕೆಲಸನೇ ಮಾಡ್ಬೇಕಂಥೇಳಿ ಡಿಸಿಷನ್ ಮಾಡಿ ನಾನೇನು ಮಾಡಿದೆ, ಮತ್ತೆ ಪುನಃ ಡಿಗ್ರಿ ಸ್ಟಡಿ ಮಾಡಿದೆ. ಡಿಗ್ರಿ ಮೂರು ವರ್ಷ ಕಂಪ್ಲೀಟ್ ಆಯಿತು. ಅದು ತಲೆಯಲ್ಲಿ ಇರ್ತಕ್ಕಂಥದ್ದು ಅದೇ, ಹೋಗಲೇಬೇಕು, ಮಾಡಲೇಬೇಕು, ವಿದೇಶದಲ್ಲಿ ಕೆಲಸನೇ ಮಾಡ್ಬೇಕಂತೇಳಿ. ಡಿಗ್ರಿ ಮೂತ ಮೂರು ವರ್ಷ ಮುಗಿದ ತಕ್ಷಣ ಮತ್ತೆ ನಾನು ಅಪ್ಲೈ ಮಾಡಿದೆ ಪೋಸ್ಟ್ ಗ್ರ್ಯಾಜುಯೇಟೆಡ್ಗೆ, ಎರಡು ವರ್ಷದ ಸ್ಟಡಿಗೆ. ಮತ್ತೆ ಎರಡು ವರ್ಷ ಸ್ಟಡಿ ಮಾಡಿದೆ, ಅದು ಸ್ಟಡಿನೂ ಕಂಪ್ಲೀಟ್ ಆಯಿತು. ಆಮೇಲೆ ನಾನೇನು ಮಾಡಿದೆ, ಮನೆಯಲ್ಲೇ ಕುಂತ್ಬಿಟ್ಟೆ. ಮನೆಯ ಕೆಲಸ ಅದು ಇದು ಮಾಡ್ಕೊಂಡು ಮನೆಯಲ್ಲೇ ಕುಂತ್ಬಿಟ್ಟೆ. ಎಲ್ಲರೂ ವಿಚಾರ ಮಾಡ್ತಾ ಹೋದರು, ಏನಪ್ಪ ಇಷ್ಟು ಓದಿದೀಯಾ, ಮನೇಲಿ ಯಾಕೆ ಕೂಡ್ತಾ ಇದೀಯಾ, ಏನಾದರೂ ಕೆಲಸ ಮಾಡು ಅಂತೇಳಿ. ಬಟ್ ನನ್ನ ತಲೆಯಲ್ಲಿ ಇರ್ತಕ್ಕಂಥದ್ದು, ನನ್ನ ಗೋಲ್ ಇರ್ತಕ್ಕಂಥದ್ದು ವಿದೇಶಕ್ಕೆ ಬರಬೇಕು, ಯಾವುದೋ ಒಂದು ಕೆಲಸ ಗಿಟ್ಟಿಸ್ಕೊಳ್ಬೇಕು, ಗಿಟ್ಟಿಸ್ಕೊಂಡು ನನ್ನದೇ ಆದಂಥ ಲೈಫ್ ರೂಪಿಸ್ಕೊಳ್ಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು. ಬಟ್ ಎಲ್ಲರ ಕ್ವಶನ್ ಮಾರ್ಕ್ ಏನಾಗಿತ್ತು ಅಂತಂದರೆ, ಏಕೆ ಕೆಲಸ ಮಾಡ್ತಾ ಇಲ್ಲ ಅಂತ. ನನ್ನ ತಂದೆ ತಾಯಿಗೆ ನಾನು ಹೇಳ್ಕೊಟ್ಟಿದ್ದೆ. ನನ್ನ ತಂದೆ ತಾಯಿಗೆ ಮಾತ್ರ ನಾನು ತಿಳಿಸಿದ್ದು, ಹೀಗೆ ನನ್ನ ವಿಚಾರ ಇದೆ, ನಾನು ಹಿಂಗೆ ಹಿಂಗೆ ಹೋಗ್ಬೇಕಂತ ಇದ್ದೀನಿ, ಅದಕ್ಕೆ ಏನು ಬೇಕು ಅದಕ್ಕೆ ನಾನು ತಯಾರು ಮಾಡ್ಕೊಂಡು ನಾನು ರೆಡಿ ಆಗ್ತಾ ಇದ್ದೀನಿ, ಅದಕ್ಕೆ ನನಗೆ ಸಮಯ ಕೊಡಿ ಅಂತ ಹೇಳಿ ಕೇಳ್ಕೊಂಡಿದ್ದೆ. ಅವ್ರು ಕೊಟ್ಟಿದ್ದರು, ಆಯ್ತಪ್ಪ ನಿನ್ನ ವಿಷಯ ನಿಂಗೆ ಹೆಂಗೆ ಬಂತು ಹಂಗೆ ಮಾಡು ಅಂತೇಳಿ. ನಾನು ನನ್ನ ತಂದೆ ತಾಯಿಗೆ ಹೇಳಿದ್ದೆ, ಹಿಂಗೆ ಹಿಂಗಿದೆ ನನ್ನ ಒಂದು ವಿಚಾರವಿದೆ, ಅದಕ್ಕೆ ನಾನು ಮಾಡ್ಬೇಕಂತ ಹೊರಟೀನಿ, ಅದಕ್ಕೋಸ್ಕರ ನನಗೆ ಸಪೋರ್ಟ್ ಬೇಕಂದಾಗ ಆಯ್ತಪ್ಪ ನಿನಗೇನು ಮನಸ್ತಾ ಇದೆ ಅದು ಮಾಡು ಅಂತಂದರು. ಸತ್ಯವಾಗಿ ಹೇಳ್ತೀನಿ, ನನಗೆ ಪಾಸ್ಪೋರ್ಟ್ ಇತ್ತು ನನ್ನ ಹತ್ರ. ಅಷ್ಟು ಅಷ್ಟೇ ನಾನು ವಿಡಿಯೋ ಅದು ನೋಡಿದ್ದೆ, ಹೇಗೆ ಹೋಗಬೇಕು, ಯಾವ ರೀತಿ ಕೆಲಸ ಹುಡುಕಬೇಕು ಅಂತೇಳಿ. ಬಟ್ ಅಷ್ಟೊಂದು ಜ್ಞಾನ ನನ್ನ ಹತ್ರ ಇದ್ದಿಲ್ಲ. ಅದೇ ಸಂದರ್ಭದಲ್ಲಿ ನಮ್ಮ ಗೆಳೆಯರಾದಂಥ ಮಲ್ಲಿಕಾರ್ಜುನ್ ಅವರು, ಮಲ್ಲಿಕಾರ್ಜುನ್ ಅವರ ಒಂದು ಸಪೋರ್ಟಿಂದ ಅವರಿಗೆ ಅವರದ ತಮ್ಮ ಅವರು ಕೂಡ ಸಾಕಷ್ಟು ಸಾರಿ ಟ್ರೈ ಮಾಡಿದ್ರಂತೆ. ಆಮೇಲೆ ಅವ್ರು ಹೇಳಿದರು, ಆಮೇಲೆ ಅವ್ರ ತಮ್ಮವರು ಕೂಡ ವಿದೇಶದಲ್ಲಿ ಕೆಲಸ ಮಾಡ್ತಾಯಿದ್ರು, ಅವರಿಗೆ ಅದರದ್ದೇ ಆದಂಥ ನಾಲೆಜ್ ಇದೆ. ಅವ್ರೇನು ಮಾಡಿದ್ರು ಅಂತ ಅವರಿಗೆ ತಿಳಿಸ್ಕೊಟ್ಟೆ, ಹಿಂಗೆ ಹಿಂಗಿದೆ ನನಗೆ ಹಿಂಗೆ ಮಾಡ್ಬೇಕಂತಂದರೆ ಅವ್ರು ಹೇಳಿದ್ರು, ನಾನು ಟ್ರೈ ಮಾಡ್ತಾಯಿದ್ದೀನಿ, ಇಬ್ಬರು ಟ್ರೈ ಮಾಡೋಣ. ಟ್ರೈ ಮಾಡಿದಾಗ ಏನೋ ಕ್ಲಿಕ್ ಆಗಿದ್ರೆ ಒಳ್ಳೇದು ಅಂತ ಅವ್ರು ಅನ್ ಸಜೆಸ್ಟ್ ಸಜೆಸ್ಟ್ ಮಾಡಿದರು. ಇಬ್ಬರು ಕೂಡ ಅಗ್ರಿ ಆದೀವಿ. ಸಮಯ ಹೋಗ್ತಾಯಿತ್ತು, ಯಾವಾಗ ಬರಬೇಕು, ಯಾವಾಗ ಹೋಗಬೇಕು, ಎಲ್ಲಿ ಹೋಗಬೇಕು, ಹೇಗೆ ಜಾಬ್ ಮಾಡಬೇಕು ಅಂತೇಳಿ. ಊರಲ್ಲೇ ಇದ್ದಾಗ ಒಂದು ಎರಡು ಮೂರು ಜನರಿಗೆ ಕೇಳಿದೆ, ಹಿಂಗೆ ನಾನು ವಿದೇಶಕ್ಕೆ ಹೋಗ್ಬೇಕಂತ ಇದ್ದೀನಿ ಅಂದರೆ ಯಾರಿಗೆ ಅಪ್ರೋಚ್ ಮಾಡಬೇಕು, ಯಾವ ರೀತಿ ಹೋಗಬೇಕು, ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಇದ್ದರೆ ಕೊಡಿ ಅಂತ ಕೇಳಿದಾಗ ಯಾರೂ ಕೊಡಲಿಲ್ಲ. ಅದಕ್ಕೆ ನನಗೆ ಮಲ್ಲಿಕಾರ್ಜುನ್ ಅವರು ನಮ್ಮ ಗೆಳೆಯರು ಸಪೋರ್ಟ್ ಮಾಡಿದ್ರು. ಅವರಂದರು ನನಗೆ ಗೊತ್ತಿದೆ ಹೆಂಗೆ ಹೆಂಗೆ ಹೋಗಬೇಕು, ಹೆಂಗೆ ಹೆಂಗೆ ಮಾಡಬೇಕು, ತಲೆ ಕೆಡಿಸ್ಕೋಬೇಡಿ, ನೀವು ರೆಡಿ ಆಗಿರಿ, ಒಂದು ನಾವು ಡಿಸೈಡ್ ಮಾಡಿ ನಾವು ಊರು ಬಿಡೋಣ, ಮುಂಬೈಗೆ ಹೋಗೋಣ, ಮುಂಬೈನಲ್ಲಿ ಜಾಸ್ತಿ ಇಂಟರ್ನ್ಯಾಷನಲ್ ಕಂಪನಿಗಳನ್ನು ಇಂಟರ್ವ್ಯೂ ಮಾಡ್ತಾರೆ, ನಾವು ಅದರಲ್ಲಿ ಟ್ರೈ ಮಾಡಬಾರ್ದು ಅಂಥೇಳಿ ಅವರು ಒಂದು ಡಿಸಿಷನ್ ಮಾಡಿದ್ರು. ಆವಾಗ ನಾನು ಕೂಡ ಅದರದ್ದೇ ಆದಂಥ ಒಂದು ಡಿಸಿಷನ್ ತೊಗೊಂಡೆ. ಬಟ್ ನನಗೆ ಸತ್ಯವಾಗಿ ಹೇಳ್ತೀನಿ, ಯಾವುದೇ ರೀತಿಯಾದಂಥ ಐಡಿಯಾಸ್ ಇಲ್ಲ. ಊರು ಬಿಟ್ಟು ನಾನು ಮನೆ ಬಿಟ್ಟು ಬೇರೆ ಡಿಸ್ಟೆನ್ಸ್ ಅಂದರೆ ಲಾಸ್ಟ್ ಒಂದು ಐದಾರು ಅರವತ್ತು ಕಿಲೋಮೀಟ್ರ್ ದೂರ ಇದ್ದಿರ್ ಇದ್ದವು ಸ್ಟಡಿ ಪರ್ಪೋಸು. ಅಷ್ಟು ಊರು ಬಿಟ್ಟು ಬೇರೆ ಸ್ಟೇಟ್ಗೂ ನಾನು ಜಾಸ್ತಿ ಅಡ್ಡಾಡಿದವಲ್ಲ, ನನಗೆ ಗೊತ್ತೇ ಇಲ್ಲ. ಅದಕ್ಕೆ ಒಂದು ದಿವಸ ನಾವು ಡಿಸೈಡ್ ಮಾಡಿದೀವಿ. ನಾನೇನು ಮಾಡಿದೆ, ಸಡನ್ನಾಗಿ ಡಿಸಿಷನ್ ತೊಗೊಂಡೆ, ನಾಳೆ ಹೋಗೋದಿದೆ ಹೆಂಗೆ ಮಾಡೋಣ ಅಂತೇಳಿ. ಹಾಂ, ಅವ್ರು ಶಾಕ್ ಆಗ್ಬಿಟ್ರು, ಏನಿದೆ ಡಿಸಿಷನು, ಸುಮ್ಮನೆ ಅಲ್ಲ ಮುಂಬೈಗೆ ಹೋಗಿ ರೂ ಯಾರು ಗೊತ್ತಿಲ್ಲ, ಪರಿಚಯ ಇಲ್ಲ, ರೂಮ್ ಬೇಕು, ಊಟ ಬೇಕು, ಹಿಂಗೆ ಹೆಂಗೆ ಅಂತೇಳಿ. ನಾನು ಅವ್ರಿಗಂದೆ ಹೋಗಲೇಬೇಕು ಅಂದರೆ ಹೋಗಲೇಬೇಕು, ನಾನು ರೆಡಿ ಇದ್ದೀನಿ, ನೀವು ರೆಡಿಯಾಗಿ. ಅವ್ರು ಶಾಕ್ ಆದರು, ಹಿಂಗೆ ಹೆಂಗಪ್ಪ ಸಡನ್ನಾಗಿ ಅಂತ. ಆವಾಗ ನಾವು ಮುಂಬೈಗೆ ಪ್ರಯಾಣ ಬೆಳೆಸಿದ್ದು.